ಈ ಎಂಟನೆಯ ದಶಕಂಠರವನನ್ನು ಸೃಷ್ಟಿಸಿ ರೊಚ್ಚಿಗೆಬ್ಬಿಸುತ್ತಿರುವ ಆ ಅದೃಶ್ಯ ಶಕ್ತಿ ಯಾವುದು? ಯಾ? ವಿವಿಧ ಮಂಡಲಿಕನಾದ ವಿಧಾತನೇ ಆ? ತನ್ನ ವಿಧಾತ ಪಟ್ಟವನ್ನು ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ನನ್ನರಮನೆ ಪಂಚಾಂಗವನ್ನು ಓದುವ ಪಂಡಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ಹಾಗಾದರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಕಾಡುತ್ತಿರುವ ಆ ಭ್ರಾಂತಿ, ಆ, ಅದೇನು ಕ್ಷಣಚಿತ್ತ ಚಲಚಿತ್ರವಾದ ನವಗ್ರಹಗಳ ಭ್ರಾಂತಿಯೇ? ಭ್ರಾಂತಿ, ಭ್ರಾಂತಿ, ಭ್ರಾಂತಿ! ಏ! ಆ ನವಗ್ರಹಗಳೆಲ್ಲರೂ ನನ್ನ ಸಿಂಹಾಸನದ, ನನ್ನ ಪಾದಡಿಯ ಮೆಟ್ಟಿಲುಗಳಾಗಿ ಹೆಗಲು ಹೊರುತ್ತಿದ್ದಾರೆ, ಹೆಗಲು. ಏ! ಹಾಗಾದರೆ ಹಾಗಾದರೆ ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶ್ಶಕ್ತನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಆ ಕಾಲದ ಕೈ ಯಾವುದು? ಅದ್ಯಾವುದು? ಅದೇನು ಈ ಪ್ರಪಂಚದಲ್ಲಿ ನನಗಿಂತ ಉತ್ತಲು ಪರಾಕ್ರಮಶಾಲಿಯೇ, ಪ್ರಚಂಡವೇ, ಪ್ರಬಂಧವೇ? ಏ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ.